ಪಿಯು ಮೌಲ್ಯಮಾಪಕ ಮಾಡಿರುವಂತಹ ಎಡವಟ್ಟಿನಿಂದ ವಿದ್ಯಾರ್ಥಿಯೊಬ್ಬ ತೊಂದರೆ ಅನುಭವಿಸುವಂತಾಗಿದೆ. ಪಿಯುಸಿ ವಿದ್ಯಾರ್ಥಿ ಪ್ರಜ್ವಲ್ ಇಂಗ್ಲಿಷ್ನಲ್ಲಿ ಪಡೆದಂತಹ ಮಾರ್ಕ್ಸ್ ಅರವತ್ತೈದು, ಆದ್ರೆ ಮೌಲ್ಯಮಾಪಕರ ಎಡವಟ್ಟಿನ ಪರಿಣಾಮ ಹದಿನೈದು ಮಾರ್ಕ್ ಪಡೆದು ಫೇಲ್ ಆಗಿದ್ದ. ಆದ್ರೆ ಉತ್ತರ ಪತ್ರಿಕೆಯ ಫೋಟೋ ಕಾಪಿ ತರಿಸಿಕೊಂಡ ವೇಳೆ ಮೌಲ್ಯಮಾಪಕರ ಎಡವಟ್ಟು ಬಯಲಾಗಿದೆ. ಕಲಾ ವಿಭಾಗದ ವಿದ್ಯಾರ್ಥಿ ಪ್ರಜ್ವಲ್ ಪರೀಕ್ಷೆಯಲ್ಲಿ ಉತ್ತಮವಾಗಿ ಬರೆದಿದ್ದ. ಇಂಗ್ಲಿಷ್ ಉತ್ತರ ಪತ್ರಿಕೆಯ ಫೋಟೋ ಕಾಪಿ ತರಿಸಿ ನೋಡಿದಾಗ ಈ ಸತ್ಯ ಬಯಲಾಗಿದೆ. ಈ ವಿದ್ಯಾರ್ಥಿಗೆ ನಿಜವಾಗಿಯೂ ಅರವತ್ತೈದು ಅಂಕ ಬಂದಿವೆ. ಪತ್ರಿಕೆಯಲ್ಲೂ ಪದಗಳಲ್ಲಿ ಅರವತ್ತೈದು ಅಂತ ಬರೆಯಲಾಗಿದೆ. ಆದ್ರೆ ಒಟ್ಟಾರೆ ಅಂಕಗಳ ಕಾಲಂನಲ್ಲಿ ಅರವತ್ತೈದರ ಬದಲು ಹದಿನೈದು ಅಂತ ನಮೂದಿಸಲಾಗಿದೆ. ಹೀಗಾಗಿ ಪಾಸ್ ಆಗಿದ್ದರೂ ಈ ವಿದ್ಯಾರ್ಥಿ ಫಲಿತಾಂಶ ಫೇಲ್ ಎಂದಾಗಿದೆ. ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಈ ಎಡವಟ್ಟಿಗೆ ಯಾರು ಹೊಣೆ? ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಈ ರೀತಿ ಆಟ ಆಡೋದು ಎಷ್ಟು ಸರಿ? ಇನ್ನು ಈ ಬಗ್ಗೆ ಪಿಯು ಬೋರ್ಡ್ ಅಧಿಕಾರಿಗಳು ನಿರ್ಲಕ್ಷ್ಯ ಧೋರಣೆ ತಾಳಿದ್ದು ರಿವ್ಯಾಲ್ಯೂಯೇಷನ್ಗೆ ಹಾಕಿ ಅಂತ ಬೇಜವಾಬ್ದಾರಿ ಉತ್ತರ ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ. ಪ್ರಸನ್ನ, ಮೌಲ್ಯಮಾಪಕರ ದೊಡ್ಡ ಎಡವಟ್ಟು ಈಗ ವಿದ್ಯಾರ್ಥಿಯ ಭವಿಷ್ಯ ಜೊತೆ ಚೆಲ್ಲಾಟ ಆಡ್ತಾ ಇದೆ. ಇದಕ್ಕೀಗ ಯಾವ ರೀತಿ ಸೊಲ್ಯೂಷನ್ ಕೊಡ್ತಾರಂತೆ ಮತ್ತೆ ಆಗಿರುವಂತಹ ತಪ್ಪಿಗೆ ಏನ್ ಶಿಕ್ಷೆ?
ಸುಕನ್ಯಾ, ಇದು ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಸ್ಪಷ್ಟವಾದಂತಹ ತಪ್ಪು ಅನ್ನುವಂಥದ್ದು ಗೋಚರವಾಗ್ತಾ ಇರುವಂತದ್ದು. ವಿದ್ಯಾರ್ಥಿ ರಿಸಲ್ಟ್ ಬಂದ ಸಂದರ್ಭದಲ್ಲಿ ಇಂಗ್ಲಿಷ್ ವಿಷಯದಲ್ಲಿ ಈತನಿಗೆ ಹದಿನೈದು ಅಂಕ ಬಂದಿತ್ತು. ಹೀಗಾಗಿ ಆತ ಡೌಟ್ ವ್ಯಕ್ತಪಡಿಸಿದ. ಅಂದ್ರೆ ಇಲ್ಲ, ತಾನು ಅತ್ಯುತ್ತಮವಾಗಿ ಬರೆದಿದ್ದೀನಿ, ಹೀಗಾಗಿ ಎಲ್ಲೋ ಒಂದ್ ಕಡೆ ಎಡವಟ್ ಆಗಿರ್ಬೋದು ಅಂತ ಹೇಳಿ ಈತ ಸ್ಕ್ಯಾನ್ಡ್ ಕಾಪಿಗೆ ಅಪ್ಲೈ ಅನ್ನ ಮಾಡ್ತಾನೆ. ಪದವಿ ಪೂರ್ವ ಶಿಕ್ಷಣ ಇಲಾಖೆ ಫೋಟೋ ಕಾಪಿಯನ್ನು ಕೂಡ ವಿದ್ಯಾರ್ಥಿಗೆ ವೆಬ್ಸೈಟ್ ಮೂಲಕ ಕಳಿಸುತ್ತೆ. ಆ ಫೋಟೋ ಕಾಪಿಯನ್ನು ಗಮನಿಸಿದಾಗ ಸ್ಪಷ್ಟವಾಗಿ ಅದರಲ್ಲಿ ನಮೂದು ಮಾಡಲಾಗಿದೆ, ವಿದ್ಯಾರ್ಥಿಗೆ ಅರವತ್ತೈದು ಅಂಕಗಳು ಬಂದಿದೆ ಅನ್ನುವಂಥದ್ದನ್ನ ನಮೂದಿಸಲಾಗಿದೆ. ಅಕ್ಷರಗಳಲ್ಲೂ ಕೂಡ ಸಿಕ್ಸ್ಟಿ ಫೈವ್ ಓನ್ಲಿ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ನಮೂದು ಮಾಡಿದ್ದಾರೆ. ಹೀಗಿದ್ದು ಕೂಡ ಆ ಅಂಕಗಳನ್ನ ಬರೆಯುವಂತ ಸಂದರ್ಭದಲ್ಲಿ ಕೇವಲ ಹದಿನೈದು ಅಂತ ಅಂಕಗಳನ್ನ ಮಾಡಿ ಅದನ್ನೇ ಕಂಪ್ಯೂಟರ್ಗೆ ಎಂಟ್ರಿ ಮಾಡಿ ಸಾಫ್ಟ್ವೇರ್ ಅಲ್ಲೂ ಕೂಡ ಅಪ್ಲೋಡ್ ಮಾಡಿ ವಿದ್ಯಾರ್ಥಿಯ ಅಂಕಪಟ್ಟಿ ಬಂದಂತ ಸಂದರ್ಭದಲ್ಲಿ ಈತ ಫೇಲ್ ಆಗಿದ್ದಾನೆ ಅಂತ ಪಿ ಯು ಬೋರ್ಡ್ ಒಂದು ರಿಸಲ್ಟ್ ಅನ್ನ ಕೊಟ್ಟಿರುವಂತದ್ದು. ಹೀಗಾಗಿ ವಿದ್ಯಾರ್ಥಿ ಪ್ರಜ್ವಲ್ ಎಂಬಾತ ಈಗ ಪದೇ ಪದೇ ಪಿ ಯು ಬೋರ್ಡ್ಗೆ ಅಲಿತಾ ಇದ್ರೂ ಕೂಡ ವಿದ್ಯಾರ್ಥಿಗೆ ಸರಿಯಾದ ನ್ಯಾಯ ಸಿಗ್ತಾ ಇಲ್ಲ. ವಿದ್ಯಾರ್ಥಿಗಳ ಅಳಲನ್ನ ಕೇಳೋದಕ್ಕೆ ಮತ್ತು ಏನೆಲ್ಲ ಎಡವಟ್ಟುಗಳಾಗಿದ್ದಾವೆ ಅದನ್ನ ಸರಿಪಡಿಸೋದಕ್ಕೆ ಅಂತಲೇ ಪಿ ಯು ಬೋರ್ಡ್ ನಲ್ಲಿ ಮೂವರು ಸಿಬ್ಬಂದಿಗಳನ್ನ ಪಿ ಯು ಬೋರ್ಡ್ ನಲ್ಲಿ ನೇಮಕ ಮಾಡಲಾಗಿದೆ. ಅವರು ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ, ಕುಂದುಕೊರತೆಗಳನ್ನ ಮತ್ತು ಏನೆಲ್ಲ ದೋಷಗಳಾಗಿದ್ದಾವೆ ಅದನ್ನ ಸರಿಪಡಿಸಬೇಕು. ಆದ್ರೆ ವಿದ್ಯಾರ್ಥಿ ಪ್ರಜ್ವಲ್ ಹೋಗಿ ಕೇಳಿದಂತ ಸಂದರ್ಭದಲ್ಲಿ ನಮ್ಮಿಂದ ತಪ್ಪಾಗಿದೆ, ಕ್ಷಮೆ ಇರಲಿ, ಆದ್ರೆ ನೀನ್ ಬೇಕಾದ್ರೆ ಹೆಚ್ಚಿನ ಮಾರ್ಕ್ಸ್ ಬೇಕು ಅಂತಾದ್ರೆ, ನೀನ್ ಪಾಸ್ ಆಗ್ಬೇಕು ಅಂತಾದ್ರೆ ರಿವ್ಯಾಲ್ಯೂಯೇಷನ್ ಹಾಕು ಅನ್ನುವಂತಹ ಬೇಜವಾಬ್ದಾರಿ ಉತ್ತರವನ್ನ ಪಿ ಯು ಬೋರ್ಡ್ ನ ಸಿಬ್ಬಂದಿಗಳು ಕೊಡ್ತಾ ಇರುವಂತದ್ದು. ಜೊತೆಗೆ ಹಿರಿಯ ಅಧಿಕಾರಿಗಳನ್ನು ಕೂಡ ಭೇಟಿಯಾಗಿ ಸಮಸ್ಯೆಯನ್ನ ವಿವರಿಸೋದಕ್ಕೆ ಪ್ರಜ್ವಲ್ಗೆ ಈ ಸಿಬ್ಬಂದಿಗಳು ಬಿಡ್ತಾ ಇಲ್ಲ. ಇದರಿಂದಾಗಿ ಆತನ ಭವಿಷ್ಯವೇ ಡೋಲಾಯಮಾನವಾಗಿದೆ. ಅಂದ್ರೆ ಪಾಸ್ ಆಗಿರುವಂತಹ ವಿದ್ಯಾರ್ಥಿ ಫೇಲ್ ಆಗಿರುವಂತಹ ಎಡವಟ್ಟಿನಿಂದ ಈತನ ಭವಿಷ್ಯವೇ ಮಂಕಾಗಿ ಹೋಗಿದೆ. ಸ್ಪಷ್ಟವಾಗಿ ಇದರಲ್ಲಿ ಗೊತ್ತಾಗುತ್ತೆ ಪಿ ಯು ಬೋರ್ಡ್ ನ ಮೌಲ್ಯಮಾಪಕರ ಎಡವಟ್ಟು ಮತ್ತು ಇದನ್ನ ಸಾಫ್ಟ್ವೇರ್ಗೆ ಅಪ್ಲೋಡ್ ಮಾಡುವಂತಹ ಸಿಬ್ಬಂದಿಗಳ ಎಡವಟ್ಟು ಅನ್ನುವಂಥದ್ದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹೀಗಿದ್ದು ಕೂಡ ಅದನ್ನ ತಮ್ಮ ತಪ್ಪನ್ನ ಒಪ್ಪಿಕೊಳ್ತಾ ಇದ್ದಂತ ಸಿಬ್ಬಂದಿ ಇದನ್ನ ಸರಿಪಡಿಸುವ ಕೆಲಸಕ್ಕಂತೂ ಮುಂದಾಗ್ತಾ ಇಲ್ಲ.
ಈಗ ರಿವ್ಯಾಲ್ಯೂಯೇಷನ್ ಆಗ್ಬೇಕು ಅಂದ್ರೆ ನೂರಾರು ರೂಪಾಯಿಯನ್ನ ಕಟ್ಟಬೇಕು, ಜೊತೆಗೆ ಅದಕ್ಕೆ ಆತ ಕಾಯ್ಬೇಕಾಗುತ್ತೆ. ಅದರಲ್ಲೂ ರಿವ್ಯಾಲ್ಯೂಯೇಷನ್ ಸಂದರ್ಭದಲ್ಲೂ ಇದೇ ರೀತಿಯ ಎಡವಟ್ಟಾದ್ರೆ ತನ್ನ ಭವಿಷ್ಯದ ಮುಂದಿನ ಗತಿ ಏನು ಅನ್ನೋದ್ರ ಬಗ್ಗೆ ವಿದ್ಯಾರ್ಥಿ ಕೂಡ ಆತಂಕದಲ್ಲಿದ್ದಾನೆ. ಹೀಗಾಗಿ ಹಿರಿಯ ಅಧಿಕಾರಿಗಳೇ ಈ ಒಂದು ಪ್ರಕರಣವನ್ನ ವಿಶೇಷ ಪ್ರಕರಣ ಅಂತ ಗಂಭೀರವಾಗಿ ಪರಿಗಣಿಸಬೇಕು ಮತ್ತು ಇದೇ ರೀತಿಯ ಎಡವಟ್ಟುಗಳು ಇನ್ನೂ ಒಂದಷ್ಟು ಪ್ರಕರಣಗಳಲ್ಲಿ ಕಂಡು ಬರ್ತಾ ಇದ್ದಾವೆ. ಹೀಗಾಗಿ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಸ್ಪಷ್ಟವಾಗಿ ಈ ಒಂದು ಘಟನೆಯನ್ನ ಮತ್ತು ಪ್ರಕರಣವನ್ನ ಗಮನಿಸಬೇಕಾದ ಅವಶ್ಯಕತೆ ಇದೆ. ಸುಕನ್ಯಾ.
ಧನ್ಯವಾದ ಪ್ರಸನ್ನ.